ಪರ್ಣಿಕಾ ಹೋಟೆಲಿಗೆ ಸ್ವಾಗತ. ನಾನಿವತ್ತೊಂದು ನಿಮಗೆ ಪಕೋಡ ಮಾಡೋದು ತೋರಿಸ್ಕೊಡ್ತೀನಿ. ಈರು ನಿಮಗೆಲ್ಲ ಸಾಮಾನ್ಯವಾಗಿ ಗೊತ್ತಿರೋದು ಈರುಳ್ಳಿ ಪಕೋಡ, ಕ್ಯಾಬೇಜ್ ಪಕೋಡ ಅಂಥದ್ದೆಲ್ಲ. ನಾನು ನಿಮಗೆ ಒಂದು ಸೊಪ್ಪಿನಲ್ಲಿ ಒಂದು ಪಕೋಡ ಮಾಡಿ ಕೊಟ್ಟು ತೋರಿಸ್ತೀನಿ. ಇದು ಮಳೆಗಾಲದಲ್ಲಿ ಸಿಕ್ಕುವಂಥ ಸೊಪ್ಪು. ಇದು ಯಾವಾಗಲೂ ಸಿಕ್ಕೋದಿಲ್ಲ, ಆಷಾಢದಲ್ಲಿ ಶ್ರಾವಣದಲ್ಲಿ ಸಿಕ್ಕಂಥ ಸೊಪ್ಪು. ಇದು ಬಾಕಿಯಂತೆ ಬಾಕಿ ಯಾವಾಗ ಸಹ ನಾವು ಮಾಡಿದ ಮಾಡೋದಕ್ಕಾಗೋದಿಲ್ಲ ಇದನ್ನು. ಇದು ಮಳೆಗಾಲ ಕಳೆದ ಮೇಲೆ ಇದರಲ್ಲೊಂದು ಕಾಯಿ ಮತ್ತು ಹಳದಿ ಹೂ ಬಿಡುತ್ತೆ. ಆವಾಗ ನಾವು ಇದನ್ನು ಮಾಡಿದರೆ ಕೈ ಬರುತ್ತೆ. ಇದೊಂದು ಎರಡು ತಿಂಗಳಲ್ಲಿ ಮಾತ್ರ ಅದರ ಚಿಗುರನ್ನು ಗಿಂಟಿ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎರಡು ಕಟ್ಟು ಮಾಡಿರೋ ಸಣ್ಣಗೆ ಕಟ್ಟು ಮಾಡಿರೋ ಈರುಳ್ಳಿ, ಒಂದು ಇಂಚಿನಷ್ಟು ಶುಂಠಿ, ಎರಡು ಹಸಿರು ಮೆಣಸಿನ್ಕಾಯಿ. ನಾನಿಲ್ಲಿ ಜೀರಿಗೆ ತಗೊಂಡಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಸೋಮ್ ಸೋಂಕಾಳು ಹಾಕ್ಬೇಕು. ಇದಕ್ಕೆ ಸೋಂಕಾಳು ಇರಲಿಲ್ಲ. ಸೋಂಕಾಳು ಯಾಕೆ ಹಾಕಬೇಕು ಅಂದರೆ ಈ ಸೊಪ್ಪಲ್ಲಿ ಪಿತ್ತಿನ ಪಿತ್ತದ ಅಂಶ ಇದೆ, ಅದು ಪಿತ್ತ ಒಡೆಯುತ್ತೆ ಅಂತೇಳಿ ಸೋಂಕಾಳು ಹಾಕ್ತಾರೆ. ಮತ್ತು ಜೀರ್ಣೆಗೂ ಒಳ್ಳೆಯದು. ಆದ್ದರಿಂದ ನಾನು ಸೋಂಕಾಳು ಬದಲಿಗೆ ಜೀರಿಗೆ ಹಾಕಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು, ಆ ಸೊಪ್ಪನ್ನು ಸಣ್ಣಗೆ ಹೆಚ್ಚಿರುವ ಸೊಪ್ಪು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ನೀರಲ್ಲಿ ನೆನೆಸಿರುವ ಇಂಗು, ಮತ್ತು ಉಪ್ಪಿಗೆ ತಕ್ಕ ಟೇಸ್ಟಿಗೆ ತಕ್ಕ ಉಪ್ಪು. ವೀಕ್ಷಕರೇ, ಇದನ್ನು ಯಾವ ರೀತಿ ಕಲಿಸ್ಬೇಕು, ಏನೆಲ್ಲ ಹಾಕಬೇಕು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಈರುಳ್ಳಿ ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಈ ಥರ ನೀರು ಬಿಡುವ ಹಾಗೆ ಇದನ್ನು ಹಿಚ್ಕಬೇಕು. ಈ ಥರ ಈ ಥರ ಹಿಚ್ಕಬೇಕು ಚೆನ್ನಾಗಿ. ಯಾಕೆ ಅಂತಂದರೆ ಹಾಗೆ ಹಾಕಿದ್ರೆ ಅದರದ್ದು ರಸ ಬಿಡೋದಿಲ್ಲ. ಹಾಗಾಗಿ ಈ ನೀರುಳ್ಳಿನ ಸಣ್ಣಗೆ ಹೆಚ್ಚಬೇಕು. ಈ ಥರ ಈ ಥರ ಹಾಕಿ ಮಾಡಬೇಕು. ಈ ಥರ ಕಲಿಸ್ಬೇಕು. ಈ ಥರ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ಇದಕ್ಕೆ ಶುಂಠಿ, ಹಸಿರು ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಕರಿಬೇವು ಸೊಪ್ಪು ನಾನು ಸಣ್ಣಗೆ ಹೆಚ್ಚಿಲ್ಲ, ಯಾಕೆಂದರೆ ಇಡೀ ಇಡೀ ಕರಿಬೇವಿನ ಸೊಪ್ಪು ಸಿಕ್ಕಿದರೆ ಬಾಯಿಗೆ ತುಂಬ ಚೆನ್ನಾಗಿ ಆಗುತ್ತೆ ಅದು ಸಿಗುವಾಗ. ಅದಕ್ಕೆ ನಾನು ಇಡೀ ಕರಿಬೇವಿನ ಸೊಪ್ಪೇ ಹಾಕಿದ್ದೀನಿ. ಈಗ ಈ ಸೊಪ್ಪನ್ನು ಇದಕ್ಕೆ ಹಾಕ್ಕೋಬೇಕು. ಈ ಥರ ಸೊಪ್ಪನ್ನು ಹಾಕಿ ಈ ಥರ ಮಾಡ್ಕೊಳ್ಬೇಕು. ಇದಕ್ಕೆ ಈ ಥರ ಮಾಡ್ಕೊಳ್ಬೇಕು. ಮತ್ತು ಅಕ್ಕಿ ಹಿಟ್ಟು ಹಾಕಬೇಕು ಸ್ವಲ್ಪ. ನಮಗೆ ಅಕ್ಕಿ ಹಿಟ್ಟು ನಾವು ಅದ ಅದನ್ನು ಕಲಸುವಾಗ ಕಲಸುವಾಗ ನಮಗೆ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಬೇಕು. ಒಂದೇ ಸರಿ ಜಾಸ್ತಿ ಹಾಕುವಾಗಿಲ್ಲ. ಮತ್ತು ಕಡಲೆ ಹಿಟ್ಟು. ವೀಕ್ಷಕರೇ, ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕಿದ್ದೀವಿ. ಅದನ್ನು ಮಿಕ್ಸ್ ಮಾಡುವಾಗ ನಮಗೆ ಎಷ್ಟು ಬೇಕು ಅಂತ ನಾವು ನೋಡಿ ಮತ್ತೊಮ್ಮೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಈ ಥರ ಕಲಿಸ್ಬೇಕು.
ಇವಾಗ ನೋಡಿ, ಎಲ್ಲ ಕಲಸಿ ಒಂದು ಹದಕ್ಕೆ ಬಂದಿದೆ. ಈ ಇದನ್ನು ಕಲಸಿದ ಮೇಲೆ ತುಂಬ ಹೊತ್ತು ಇಡುವಾಗಿಲ್ಲ, ಯಾಕೆಂತಂದರೆ ಇದರಲ್ಲೂ ಸ್ವಲ್ಪ ಲೋಳಿ ಥರ ಆಗುತ್ತೆ ಈ ಸೊಪ್ಪು, ಮತ್ತು ನೀರು ಬಿಡುತ್ತೆ. ಅದಕ್ಕೇನು ಮಾಡಬೇಕು, ಅಲ್ಲಿ ರೆಡಿ ಮಾಡಿ ತಕ್ಷಣ ಹಾಕ್ಬಿಡಬೇಕು. ವೀಕ್ಷಕರೇ, ನಾನು ಎರಡೇ ಮೆಣಸಿನ್ಕಾಯಿ ಹಾಕಿರೋದು, ಸ್ವಲ್ಪ ಖಾರ ಕಮ್ಮಿ ಇರಲಿ ಅಂತ. ನಿಮಗೆ ಬೇಕಾದರೆ ಸ್ವಲ್ಪ ಜಾಸ್ತಿ ಖಾರ ಮಾಡ್ಕೊಳ್ಬೋದು ನೀವು. ಇವಾಗ ಅದು ಕಾದಿದೆಯಾ ಅಂತ ಒಂದು ಚೂರಿಂಗೆ ಬಿಟ್ಟು ನೋಡಬೇಕು. ಚೆನ್ನಾಗಿ ಕಾದಿದೆ. ಈ ಥರ ಬಿಡಬೇಕು ನೋಡಿ. ಈ ಥರ ಒಂದೊಂದೇ ಒಂದೊಂದೇ ಬಿಡಬೇಕು. ಎಲೆ ಎಲ್ಲ ಬಿಟ್ಕೊಳ್ಳುತ್ತೆ. ನಿಧಾನದಲ್ಲಿ ನಿಧಾನದಲ್ಲಿ ಒಂದೊಂದೇ ಒಂದೊಂದೇ ಹಾಕ್ಬೇಕು. ಹೀಗೆ ನಿಧಾನದಲ್ಲಿ ಒಂದೊಂದೇ ಹಾಕ್ತಾ ಹೋಗಬೇಕು. ಒಂದೇ ಸರಿ ಅದನ್ನು ಹಾಕಬಾರ್ದು, ಯಾಕೆಂದರೆ ಅದು ಎಲೆ ಎಲ್ಲ ಬಿಟ್ಕೊಳ್ಳುತ್ತೆ. ಈ ಥರ ನೋಡಿ, ಈ ಥರ ಗರಿ ಗರಿಯಾಗಿ ಬರಬೇಕು. ಮತ್ತು ಇನ್ನೊಂದು ಏನು ಅಂತಂದರೆ, ಇದರಿಂದ ಏನು ತೊಂದರೆ ಆಗೋದಿಲ್ಲ, ಕೆಮ್ಮು ಬರೋದಾಗಲಿ ಬೇರೆ ಹೊಟ್ಟೆ ನೋವು ಬರೋದಾಗಲಿ ಇಲ್ಲ. ಯಾಕಂದರೆ ಈ ಸೊಪ್ಪಲ್ಲಿ ತುಂಬ ಎಲ್ಲ ಔಷಧಿ ಗುಣಗಳು ಇದೆ. ಅದು ಎಣ್ಣೆಗೆ ಹಾಕಿದ್ದು, ಎಣ್ಣೆಗೆ ಹಾಕಿದ ಮೇಲೆಲ್ಲ ಹೋಗುತ್ತದು. ಅದು ಎಲ್ಲದಕ್ಕಿಂತ ಬಾಕಿ ಎಲ್ಲದಕ್ಕಿಂತ ಪರವಾಗಿಲ್ಲ. ಈ ಥರ ಮಾಡಿದರೆ ಮಕ್ಕಳು ಸೊಪ್ಪಿನ ಪಲ್ಯ ತಿನ್ನಲ್ಲ, ಬೇಡ ಕಹಿ ಕಹಿ ಅಂತ ಹೇಳ್ತಾರೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಅವ್ರ ಕಣ್ಣಿಗೆ ಇದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಈ ಥರ ತಿಂತಾರೆ. ನಾನು ನಿಮಗೆ ಹೋದ ಸರಿ ನಾನು ಪಲ್ಯ ಮಾಡೋದು ತೋರಿಸಿದ್ದೆ, ಈ ಸರಿ ಪಕೋಡ ಮಾಡೋದು ತೋರಿಸಿದ್ದೀನಿ. ಮುಂದಿನ ಸರಿಗೆ ನಾನು ನಿಮಗೆ ಇದ್ರದ್ದು ದೋಸೆ ಮಾಡೋದು ತೋರಿಸ್ತೀನಿ.